<laughs> ಏನ್ ಸುಳಿ ಯಾಕೈತಿ ಗೌಡ್ರಿ? ಸುಳಿ ಅಂದ್ರೆ ಮೈ ಬಿಡಕ್ಕಾಗಲ್ಲ ಹಂಗೇನ. ಹಾಂ, ಅಂತ ಸುಳಿ ಯಾಕೈತಿ. ಅಲ್ಕಳ್ಳ ಬೋರಾಜ, ಇಂಥ ಸುಳಿ ಯಾಕೈತಿ ಅಂತೀಯ, ಗಡ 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 ನಡುಗ್ತೀಯ. ಒಂದು ಅಂಗಿ ಇಕ್ಕೆಮಕಾಲ್ವೆ? ಅಂಗಿನೋ ಒಂದು ಸ್ವೆಟ್ರೋ ಇಲ್ಲಾಂದ್ರೆ ಒಂದು ಶಾಲ ರಗ್ಗ ಸುತ್ಕೊಂಬರ್ಬೇಕು ತಾನೆ. ಬಾ, ದುಂಡ್ಗು ದುಂಡಿಗೆ ಬಂದವನ ಹಂಗೇನ ಬರೇ ಮೈ ಬಿಟ್ಕೊಂಡು. ಇನ್ನೇನು ಸುಳಿ ಆಗದ ಇನ್ನೇನು ಮಾಡ್ತೈತಿ? ಗಡ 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 ನಡ್ಗದ್ ನೋಡಿ ನಿನ್ನ ಹೆಂಗ್ ನಡುಗ್ತೀಯ? <laughs> ಅದೇನೋ ಕಣ್ ಗೌಡ್ರೆ ಗೊತ್ತಿಲ್ಲ ನನಗಂತೂ. ಈ ಮೈ ಮೇಲೆ ಬಟ್ಟೆ ಬಿದ್ದುಬಿಟ್ರೆ ನನಗೆ ಬೆಂಕಿ ಬೆಂಕಿ ಇಕ್ದಂಗೆ ಆಕೈತೆ ಹಂಗೆ. <laughs> ಅಂಗಿ ಪಂಗಿ ಇಕ್ಕೊಂಡು ರೂಢಿ ಇಲ್ಲ ಕಣ್ ಗೌಡ್ರೆ ನನಗೆ. <laughs> ಮೊದ್ಲಿಂದನೂ ಅಂಗಿ ಅಂಗಿ ಇಕ್ಕೊಂಡಿಲ್ಲ ನಾನು. ಹಾಂ, ಎಲ್ಲನ ಮದುವೆ ಮುಂಜ್ಗೋವಾಗಲೇ ನಾನು ಬಾಡೆಗೆ ಹೋಗ್ತೀನಿ ಅಂತಂದ್ರಾಗೆ ಇವಾಗ ಅಂಗಿ ಇಕ್ಕೆಂಬಕಾಕೈತೆ ಗೌಡ್ರೆ. <laughs> ಎಷ್ಟೇನಾ ಒಂದರ್ಧ ಕಾಪಿ ಹೇಳ್ರಿ, ಕಾಪಿ ಕುಡಿಯೋಣ. ಲೇ ಲೇ, ಇದ್ಯಾಕಲ ಇದ್ಯಾಕಲ ನೆಲ್ದಾಗ ಕುಕ್ಕಂಡೆ? ಬರ್ಲ ಮ್ಯಾಕಿತ್ತ, ಕುಕ್ಕ ಬರಲ್ಲ ಮ್ಯಾಕೆ. ಇರ್ಲಿ ಬಿಡ್ರಿ ಗೌಡ್ರೆ, ನಿಮ್ಮ ಮುಂದೆ ಮ್ಯಾಲೆ ಯಾಕೆ ಕುಕ್ಕಬೇಕು? ನಾನು ಎಲ್ಲಿ ಕುಕ್ಕಂಡ್ರು ಏನಾಗಲ್ಲ, ಸುಮ್ಕಿರ್ರಿ. ಹ್ಞೂ, ನೀವು ಕುಕ್ಕಂಡ್ರಿ ಮ್ಯಾಲೆ. ಲೇ ಲೇ ನಂದೀಶ, ಏ ನನಗೂನು ಬೋರಾಜ್ಗುನು ಅರ್ಧ ಅರ್ಧ ಟೀ ಕೊಡಲ್ಲ. ರಪ್ಪಂಗ್ ಕೊಡೋ, ಸುಳಿ ಹಾಕೈತೆ, ಆ ವಜ್ಜ ನಡುಗ್ತಾ ಇದ್ದಾನೆ. ರಪ್ಪಂಗ್ ಕೊಡು, ಹಂಗೇನ ಈ ವಜ್ಗೊಂದು ಕಟ್ ಬೀಡಿ ಕೊಡು. ಆತ್ ಗೌಡ್ರೆ, ಕೊಡ್ತೀನಿ ಕೊಡ್ತೀನಿ. ಅವ್ನ್ ಬೋರಜ್ಜ ಮೊನ್ನೆ ದಿನ ಒಂದ್ ಅರ್ಧ ಟೀ ಕುಡ್ದು ಒಂದ್ ಕಟ್ ಬೀಡಿ ತಗೊಂಡ ಇದ್ದ, ಆ ದುಡ್ಡು ಕೊಟ್ಟಿಲ್ಲ, ಕೊಡಕ್ಕೆ ಹೇಳ್ರಿ ಹಂಗೇನ. <laughs> ನೋಡ್ತೀರೇನ್ರಿ ಗೌಡ್ರೆ ಅವ್ನ್ ನಂದೀಸುನ್ನ? ಹಾ, ನಿಮ್ ಮುಂದೆ ಎದುರು ಮಾತಾಡ್ತಾನೆ. ನೋಡ್ರಿ ಗೌಡ್ರೆ. ಲೇ ಲೇ ನಂದೀಶ, ನಾನೇ ಕೊಡ್ತೀನಿ ಕಣ್ಲ ವಜ್ಜನ್ ದುಡ್ಡ. ಹಾ, ಅರ್ಧ ಟೀ ಕುಡ್ದಿರೋದು ಒಂದ್ ಕಟ್ ಬಿಡಿ ತಣ ಇರುತ್ತಾನೆ, ನಾನೇ ಕೊಡ್ತೀನಿ ಇದ್ರ ಜೊತೆಗೆ ಸೇರಿಸಿ ಕೊಡೀಗ. ಎರಡರ್ಧ ಟೀ ಕೊಟ್ಟು ಆ ವಜ್ಗೊಂದ್ ಕಟ್ ಬೀಡಿ ಕೊಡು ರಪ್ನ. ಹಾ, ಲೇ ಲೇ ಬೋರ, ಬರ್ಲ ಇಲ್ಲಿ, ಹತ್ರಕ್ ಬರ್ಲ ಇಲ್ಲಿ, ಹತ್ರಕ್ ಬಾರ, ಏನೋ ಕೇಳ್ಬೇಕು. ಏನ್ ಗೌಡ್ರೆ, ಅದೇನ್ ಕೇಳ್ರಿ? ಎಲ್ಲಲ್ಲ ಎಲ್ಲಲ್ಲ ಸೀನಪ್ಪ ಕಾಮ್ತಿಲ್ಲ, ಎಲ್ಗೋಗ್ಯವನು? ಹಾ, ಅವನು ನರಸಿಂಹನ್ನ ಜೈಲ್ಗೆ ಹಾಕಿಸ್ಬಿಟ್ಟ, ಕೊನೆಗೆ ಬಿಡ್ಲಿಲ್ಲ. ಹಾ, ಅಡಿಕೆ ಗಿಡ ಕಡ್ದನ್ನ ಜೈಲ್ಗೆ ಹಾಕ್ಸೇ ಬಿಟ್ಟ. ಊರು ತುಂಬನ ಎಲ್ಲ ಸೀನಪ್ಪನ ಹೆಸರೇ ಹೇಳ್ತಾ ಇದ್ದಾರೆ. ಸೀನಪ್ಪ ಅಂತ ಒಳ್ಳೆ ಮನ್ಸ, ಹಾ, ತಪ್ಪು ಮಾಡ್ದಾರನಂತ ಸುಮ್ಮನೆ ಬಿಡಲ್ಲ, ಹಂಗೆ ಹಿಂಗೆ ಅಂತ ಊರು ತುಂಬ ಕೊಂಡಾಡ್ತಾ ಇದ್ದಾರೆ. ಈ ನನ್ನ ಮಗ ನೋಡಿದ್ರೆ ಎತ್ಲ ಓಯವನಲ್ವಲ್ಲ ಬೋರಾಜ, ಎಲ್ಗೋಯವನು ಗೊತ್ತಿಲ್ಲ, ಎಲ್ಗೋಯವನು ಅಂತಾನ. ಕೊಲ್ಲಲೇಂ ಪಾಂಡು ಕುಮಾರರಂ ನಾಂ ಕೊಲ್ವುದೇ. ಕೊಲ್ಲಲೇಂ ಪಾಂಡು ಕುಮಾರರಂ ನಾಂ ಕೊಲ್ವುದೇ? ಕುಲದೋಳ್ ತಮ್ಮಂದಿರಂ ನಾಂ ಕೊಲ್ವುದೇ? ಕುಲದೋಳ್ ತಮ್ಮಂದಿರಂ ನಾಂ ಕೊಲ್ವುದೇ? ಕೊಲದಿರ್ದೊಡೆ ಕೌರವೇಂದ್ರನು ಈ ಧರೆಯೋಳ್ ಸಿರಿ ಸಂಪತ್ತಿನಿಂ ಬಾಳ್ವನೇ? ಛಲದಿಂ ಪಾರ್ಥನ ಶಿರವಂ ಕಡಿದು, ಅರ್ಜುನ, ಛಲದಿಂ ಪಾರ್ಥನ ಶಿರವಂ ಕಡಿದು ಮಚ್ಸ್ವಾಮಿಗೆ, ಮಮಸ್ವಾಮಿಗೆ, ಆ ನನ್ನ ಕೌರವೇಶ್ವರನಿಗೆ ಆನಂದವಂ ಸಲ್ಲಿಸಲಾಗದೆ ಪಾರ್ಥನ ಘೋರ ಶರಕ್ಕೆ ನಾ ತುತ್ತಾಗಲೇ, ಸಾಯಲೇ, ಕೊಲ್ಲಲೇ ಪಾಂಡು ಕುಮಾರರಂ ನಾಂ ಕೊಲ್ವುದೇ? ಅಗಳಪ್ಪ, ಬಂದ್ನಲ್ಲಪ್ಪ ನಮ್ಮ ಸೀನಪ್ಪ. ಗೌಡ್ರೆ, ಕೇಳ್ತಿದ್ರಲ್ಲ ಆಗ್ಲೇನ, ಸೀನಪ್ಪ ಎಲ್ಲಿ, ಸೀನಪ್ಪ ಎಲ್ಲಿ ಅಂತನ, ಬಂದ ನೋಡು. ಓ, ಗೌಡ್ರು ಬೋರಾಜನು ಏನೋ ಜೋರಾಗಿ ಮಾತಾಡ್ತಾ ಇದ್ದೀರಾ, ಆ? ಆದ್ರೂ ಗೌಡ್ರೆ, ಬಲು ಸೊಳಿಯಾಕೈತಿ ಬಿಡ್ರಿ. ಹಾ, ಮೈ ಬಿಡಕ್ಕಾಗಲ್ಲ. ಎದ್ದೆದ್ದ ಹಾಸಿಗೆಲೆ ಒಂದೀಟ್ ಯಾತನ ಒಯ್ಕಂಬ್ಲಿಲ್ಲ ಅಂದ್ರೆ ಹೆಜ್ಜೆ ಹೊರಗಿಕ್ಕಾಗಲ್ಲ ಅಂತ ಸುಳಿಯಾಕೈತಿ. ಹಾ, ತತ್ತರ್ರಿ, ಯಾತನ ಒಂದಿಟ್ಟು ಕೈ ಬೆಚ್ಚಗೆ ಮಾಡ್ರಿ, ಮೊದ್ಲೋಗಿ ಇನ್ನೊಂದಿಟ್ಟು ಹಾಕ್ಕೊಂಬರ್ತೀನಿ. ಬಾರ್ಲಾ ಸೀನಪ್ಪ, ಇತ್ತತ್ತ ಬಾರ್ಲಾ, ಕುಕ ಬಾರ್ಲಾ, ಅಲ್ಯಾಕೆ ನಿಂತ್ಕೊಂಡಿದ್ದ? ಅಲ್ಲ ಕಣ್ಲ, ಎತ್ತೋಗಿದ್ದಲ್ಲ ಕಣ್ಣಿಗೆ ಕಾಮ್ದಂಗೆ ಇವ್ ಎರಡು ಮೂರು ದಿನನ, ಹಾ? ಎತ್ತೋಗಿದ್ದಲ್ಲ, ಹುಡ್ಕಿ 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 ಸಾಕಾಗೋತ್ ಹೋಗಪ್ಪ ನನಗಂತೂ. ಬಾರ ಕುಕ ಬಾರ ಇಲ್ಲಿ. ಹೇಳ್ರಿ ಗೌಡ್ರೆ, ಏನ್ ಸಮಾಚಾರ? ಯಾಕೋ ಒಂದಿಟ್ಟು ಲೂಸ್ ಮೋಷನ್ ಇತ್ತು, ಎಲ್ಗೂ ಹೋಗ್ತಿರ್ಲಿಲ್ಲ, ಮನೆಗೆ ಇದ್ದೆ. ಹೇಳ್ರಿ, ಅದೇನು ಹೇಳ್ರಿ. ಅಲ್ಲ ಕಣ್ಲ ಸೀನಪ್ಪ, ಊರಿನ ತುಂಬ ಜನ ಕೊಂಡಾಡ್ತಾ ಇದಾರೆ ನಿನ್ನ. ಹಾ, ಅವ್ನ ಅಡಿಕೆ ಗಿಡ ಕಡ್ದನ್ನ ಕೊನಗೂ ಬಿಡ್ಲಿಲ್ಲ ಸೀನಪ್ಪ, ನರಸಿಂಹನ್ ಜೈಲಿಗೆ ಹಾಕಿಸ್ಬಿಟ್ಟ ಅಂತಾನ. ಆದ್ರೆ ನರಸಿಂಹರ ಅಪ್ಪಯ್ಯ ಅಮ್ಮಯ್ಯನೂ ಬೈಕೊಂಡು ಎಳಿತಾರೆ, ಇವನು ಮನೆಯೊಳಗೋಗ, ಹಂಗೆ ಹಿಂಗೆ, ಇವನಿಗೇನು ಬೇಕಿತ್ತು? ಹಾ, ನನ್ನ ಮಗುನ, ಇರೋನೊಬ್ಬ ಮಗುನ ಜೈಲಿಗೆ ಹಾಕಿಸ್ಬಿಟ್ಟ, ಅವ್ನು ವಂಸಾಳಾಗ ಹೋಗ, ಹಂಗೆ ಹಿಂಗೆ ಅಂತ ಬೈಕೊಂಬ್ತಾ ಇದಾರೆ ಕಳ್ಳ ಸೀನಪ್ಪ. ಹಾ, ನಾನೇ ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ, ನನ್ನ ಬೈಕೊಂಡವ್ರೆ. ಇವನು ಗೌಡ್ರು ಸೀನಪ್ಪನು ಸೇರ್ಕೊಂಬಿಟ್ಟು ಮನೆಯಾಳ ಬದುಕು ಮಾಡ್ತಾ ಇದ್ದಾರೆ, ಇಂಥ ಬದುಕು ಮಾಡಕ್ಕೆ ಇವರೇ ಬೇಕಿತ್ತೆ ಅಂತನ ಬೈಕೊಂಬ್ತಾ ಇದ್ದಾರೆ. ಗೌಡ್ರೆ, you don't worry ಗೌಡ್ರೆ, don't bother about villagers speaking, ಓಕೆನಾ? You don't worry, I will be there. ಗೌಡ್ರೆ, ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತು ಹೇಳವ್ನಿ. ಏನ್ ಹೇಳ್ರಿ? 1000 ಜನಕ್ಕೆ ಒಳ್ಳೇದಾಗ್ತೈತೆ, ಲಕ್ಷ ಜನಕ್ಕೆ ಒಳ್ಳೇದಾಗ್ತೈತೆ ಅಂತ ಅಂದ್ರೆ ಒಬ್ಬರನ್ನೋ ಇಬ್ಬರನ್ನೋ ಸಾಯಿಸೋದೇನು ತಪ್ಪಿಲ್ಲ, ದುಷ್ಟರ ಸಂಹಾರ ಆಗಲೇಬೇಕು ಅಂತ ಒಂದು ಮಾತು ಹೇಳಿ. ಆ ಮಾತಿನ ಮೇಲೆ ನಾನು ನಿಗಾ ಇಕ್ಕೊಂಡು ಬದುಕ್ತಿರೋ ನನ್ನ ಮಗ ಗೌಡ್ರೆ. ಯಾವ ಏನು ಹೇಳಿರೋನು ಅಟಕ್ ಪಟಕ್ ಥು, ಅಷ್ಟೇ, ನಾನು ತಲೆ ಕೆಡಿಸ್ಕೊಂಬಲ್ಲ ಗೌಡ್ರೆ. ನೀವು ನಮ್ಮ ಜೊತೆಗಿರ್ಬೇಕು ಗೌಡ್ರೆ. ನೀವು ನಮ್ಮ ಜೊತೆಗಿದ್ರೆ ಏನು ಬೇಕಾದ್ರೂ ಗೆದ್ಬಿಡ್ತೀನಿ ನಾನು. ಏನು ಹೇಳ್ರಿ? ಏನು ಪ್ರಪಂಚವೇ ಎದುರಾಗಿ ಬಂದರು ಎದೆ ಕೊಟ್ಟು ನಿಲ್ಲುವೆನು ಗೌಡ್ರೆ. ತಲೆ ಕೆಡಿಸ್ಕೋಬೇಡ್ರಿ. ನರಸಿಂಹಿಂದ 3 ವರ್ಷ ಹೊರಗೆ ಬರಂಗಿಲ್ಲ. ಹಾಂ, ಜೈಲಿಗೆ ಹಾಕಿಸ್ಬಿಟ್ಟಿದ್ದೀವಿ. ತಲೆ ಕೆಡಿಸ್ಕೋಬೇಡ್ರಿ. ಪಾಪ ಗೋವಿಂದಜ್ಜಿಗೂ ದುಡ್ಡು ಕೊಡ್ತಾರೆ ಗೌಡ್ರಿ, ದುಡ್ಡು ಪರಿಹಾರ ಕೊಡಿಸ್ತಾರೆ. ನೀವು ತಲೆ ಕೆಡಿಸ್ಕೋಬೇಡ್ರಿ. ಅಲ್ಲ ಕಳ್ಳ ಸೀನಪ್ಪ, ಈ 3 ವರ್ಷ ಅಂತೀಯ, ಅವನಿಗೇನು ಬೇಲ್ ಗಿಲ್ ಕೊಡಲ್ವೇ ಅಂದ್ಲ? ಯಾರನ್ನ ಹೋದ್ರೆ ಬೇಲ್ ಕೊಡ್ತಾರೆ? ಏ ಕೊಡ್ತಾರೆ ಗೌಡ್ರಿ, ಕೊಡ್ತಾರೆ. ಇದು ಅಂತ ಕೇಸ್ ಏನಲ್ವಲ್ಲ, ಜಾಮೀನ್ ಮೇಲೆ ಬೇಲ್ ಕೊಡ್ತಾರೆ. ಅದೆಲ್ಲ ಯಾರು ಕರ್ಕೊಂಬರ್ತಾರೆ ಬಿಡ್ರಿ ಗೌಡ್ರೆ. ಹಾಂ, ತಲೆಗೆಡಿಸ್ಕೋಬೇಡ್ರಿ. ಹಂಗಲ್ ಕಳ್ಳ, ಈಗ ಅವ್ನು ಬೇಲ್ ತಕೊಂಬಂದು ಸಿಟ್ಗಿಟ್ಟಾಗಿ ನಿನ್ನ ಮೇಲೆ ಕಿಡಿಕಾರೋದು, ಯಾತನ ಹೆಚ್ಚು ಕಮ್ಮಿ ಮಾಡೋದು, ಹಾಂ, ಅವೆಲ್ಲ ಮಾಡಿದ್ರೆ ಏನೆಲ್ಲ ಮಾಡೋದು? ಹಾಂ, ಯೋಚನೆ ಮಾಡ್ಬೇಕಾಯ್ತು ಕಳ್ಳೆ ನಾವು. ಇದ್ಯಾಕ್ರಿ ಗೌಡ್ರೆ ಎದ್ರಕೊಂತ ಇದ್ದೀರಾ? ಏ ಗೌಡ್ರೆ, ಎದ್ರಕೋಬೇಡ್ರಿ. ಓಹೋ ಹೋ, ಈ ಎದ್ರಕೊಂಡ್ ಕುತ್ಕೊಂಡ್ರೆ ನಾವು ಜೀವನ ಮಾಡೋಕ್ಕಾಗ್ತೈತೇನು ಗೌಡ್ರೆ? ನಾನಿಲ್ವೇ ನಾನು ಸೀನಪ್ಪ, ಒಂದು 90 ಹೆಚ್ಚಾಗ ಹಾಕ್ಕೊಂಬಿಟ್ರಿ ಯಾವನ್ನೇ ಎದರಲ್ಲ. ನಾನು ಎದರದೊಂದಕ್ಕೆ ನ್ಯಾಯ, ನೀತಿ, ಧರ್ಮ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಯಾರಿಗೂ ಹೆದರ್ಕೊಂಬಲ್ಲ. ಹೆಂಗೌಡ್ರೆ? ಹಾಂ, ಬರ್ಲಿ ಗೌಡ್ರೆ, ಅವನು ಆ ಜೈಲಿಂದ ಬಂದ್ಮೇಲೆ ಅದು ಏನು ಕಿಸಿತಾನೆ ನಾನು ನೋಡ್ತೀನಿ. ಓ, ಇಂಥ ವೀರ ಶೂರ ದೌಲತ್ ಮಾಡಿದ್ರು ನನ್ನ ಮುಂದೆ ಹುಚ್ಚ ವೈಕೊಂಡು ಒಯ್ಯವ್ರಿ. ಹಾಂ, ಹೋದೇ ನನಗೂ ತಲೆ ಕೆಡಿಸ್ಕೋಬೇಡ್ರಿ ನೀವು. ಹಂಗಾರೆ ಏನು ತಲೆ ಕೆಡಿಸ್ಕೊಂಬದ್ ಬೇಡ ಅಂತ ಹೇಳ್ತಿದ್ದೆ ನೀನು. ಅದಕ್ಕೆ ಕಳ್ಳ ಸೀನಪ್ಪ ಇಲ್ಲಿ ಕರ್ಸಿದ್ ನಿನ್ನ. ಹ್ಞೂ, ಏನು ಹೇಳ್ತಾನೆ ಕೇಳೋಣ ಅಂತಾನೆ ಕರ್ಸಿದ್ದು. ಏ ತಲೆ ಕೆಡಿಸ್ಕೋಬೇಡ್ರಿ ಗೌಡ್ರೆ, ಎಲ್ಲ ನಾನು ನೋಡ್ಕೊಂತೀನಿ, ಸುಮ್ಕಿರಿ.
ಯೋಯ್, ಆ ಹುಡುಗನ್ ನೋಡ್ದೆ? ಆ ಹುಡುಗ ಆ ಮಾಮುಂದ್ ಎಕ್ಸೆಲ್ ತಕೊಂಡು ಗಾಡಿ ತಕೊಂಡು ಎತ್ಲ ಹೋಯವ್ನೆ. ಹ್ಞೂ, ಅವ್ನು ಓಡ್ಸಕ್ ಬರಲ್ಲ, ಮಾಡಕ್ ಬರಲ್ಲ ಮೊದ್ಲೇನ. ಹೋಗೊಂಚೂರು ನೋಡ್ಕೊಂಬ ಹೋಗು, ಎಲ್ಲನ ಎತ್ಕಿತ್ತಾಕೆಂ ಬಿದ್ದೇವನೋ ಏನೋ.
ನೀನೇನು ಮಾಡ್ತಿದ್ದೆ ಮಂತಗೆ? ಹುಡ್ಗನ್ ನೋಡ್ಕೊಂಬಕ್ಕಾಗದಾನ? ನಡಿ ಬರ್ತೀನಿ. ಹಾ, ಬಂದ್ಬಿಟ್ಟವಳಿ ಇಲ್ಲಿ ಹೇಳಕ್ಕೆ ಸೀನಾಲಿ ಹೋಗಿ ಒಳಿಕೆ.
ಏನನ ಹೇಳಕ್ ಬಂದ್ರು ಯಪ್ಪ ಬೈಯೋದ್ ನೋಡಿ ಹೆಂಗ್ ಬೈತೈತಿ.
ಲೇ ಲೇ ಸೀನಪ್ಪ, ಆ ಮಗ ಯಾಕಲ್ಲ ಹಂಗ್ ಬೈತೀಯ? ಸುಮ್ಕಿರ್ಲ. ಹಂಗಲ್ ಕಣ್ಗೌಡ್ರಿ, ಏ ಹುಡುಗರು ನೋಡ್ಕೋಬೇಕು ಮನ್ಸ ಹೆಂಗೋಸ್ರಿದ್ದರು. ಅದನ್ನು ಬಂದು ಗಂಡಸ್ರಿಗೆ ಹೇಳಿರೆ ಈ ನನ್ನ ಮಗನು ಅಂತಾನೇನ. ನನ್ನ ಮಗ ಮೊಂಜ ನಸ್ತಿಟ್ಟಿಗೆ ನನ್ನ ಮಗ ಗೌಡ್ರಿ, ಒಂದು ಕ್ಷಣ ಸುಮ್ಮನಿರಲ್ಲ, ಮುಲ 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 ಅಂತಾನೆ ನೋಡು. ನಮ್ಮ ಅಪ್ಪಯಿಂದ ಹೊಳೆ ಗಾಡಿ ತಗೊಂಡು ಓಡಿಸ್ತೀನಿ ಅಂತ ಅವನಿ ಕಾಲು ಜಂಗ್ತಾವೇನ್ರಿ ಗೌಡ್ರೆ ಇವನಿಗೆ. ಎತ್ತನ ಎತ್ಕಿದ್ದಾಕೆ ಬಿದ್ದು ಏನೋ ಗತಿ ಮಾಡ್ಕೊಂಡ್ರಿ. ಥೋ ಓರಿ ಗೌಡ್ರೆ ಅಂತ. ಏ ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ. ಅಲ್ವಲ್ಲ, ಅಪ್ಪ ಕಮ್ಮಿ ಕುಣಿದ್ರಲ್ವಲ್ಲ ಮಗ ಕಮ್ಮಿ ಕುಣಿಯೋದು? ಆ ಸೀನಪ್ಪನ ಮಗ ಅಂದ್ರೆ ಒಂದಿಟ್ಟು ಇರ್ಲೇಬೇಕಂಡ್ಲೆ ಹಿಂಗೆ. ಹ್ಞೂ, ಏನಾಗಲ್ಲ ಹುಡುಗು, ನೋಡ್ಕೊಂಬ ಹೋಗಿ ಎಲ್ಲ. ಅಲ್ಲೆಲ್ಲ ಇರ್ತಾನೆ, ರೋಡ್ನಾಗ ಹೋಗಿರ್ತಾನೆ, ಕರ್ಕೊಂಬ ಹೋಗಿ. ಸರಿ ಗೌಡ್ರೆ, ಹೋಗಿ ಬರ್ತೀನಿ. ಏ ಬರಯ್ಯ, ನೀನು ಗೌಡ್ರನ್ನು ಟೀ ಕುಡಿತಾ ಇರಿ, ಹಂಗೆ ಹೋಗಿ ಹಿಂಗೆ ಬರ್ತೀನಿ.